Welcome to School Tech Karnataka. School Tech Karnataka ಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನ ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಬಟನ್ನ ಇಲ್ಲಿ ಈ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬರ್ನ ಇಲ್ಲಿ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಹೇಗಂತ ನೋಡೋಣವಾ? ಸೊ ನೋಡಿ ಇಲ್ಲಿ ನೀವು ಸೊ ಇಲ್ಲಿ ಹೋಗಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಇದನ್ನ ಪ್ರೆಸ್ ಮಾಡಿದ್ಮೇಲೆ ಅಲ್ಲಿ ಮತ್ತೊಮ್ಮೆ ಆ ಬೆಲ್ಲದ ಮೇಲೆ ಒತ್ತಿ all notification on, you will receive all notification ಅಂತ ಬರುತ್ತೆ. ಸೊ ಅವಾಗ ಇನ್ ಮುಂದಿನ ವಿಡಿಯೋ ಹಾಕ್ತೀವಲ್ಲ ಅದು ನಿಮಗೆ ಇದು ಬರುತ್ತೆ, ಸಬ್ಸ್ಕ್ರೈಬ್ ಆಲ್ ಅಂತ ಹೀಗೆ ಮಾಡೋದು. ಅದಾದ್ಮೇಲೆ ನೀವು ಇಲ್ಲಿ ನೋಡ್ಬೋದು ಎಲ್ಲ ಪ್ಲೇಲಿಸ್ಟ್ಗಳಿವೆ, ಎಲ್ಲ ವಿಡಿಯೋಸ್ಗಳು ಫ್ರಂಟ್ ಪೇಜ್ಗೆ ಬರುತ್ತವೆ. ಅದಾದ್ಮೇಲೆ ಪ್ಲೇಲಿಸ್ಟ್ ಸೆಕ್ಷನ್ಗೆ ಹೋದ್ರೆ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಪ್ಲೇಲಿಸ್ಟ್ ಸಿಗುತ್ತೆ. ಅದರಲ್ಲಿ ಮ್ಯಾಥಮೆಟಿಕ್ಸ್ ಪಾರ್ಟ್ ಒನ್ ಅಂತ. ಸೊ ಇದು Kannadamedium, ನಿಮ್ಗೆ ಇಂಗ್ಲೀಷ್ ಮೀಡಿಯಂ ಬೇಕಾದ್ರೆ ಇಂಗ್ಲೀಷ್ ಮೀಡಿಯಂ ತಗೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಿದ್ದೀವಿ ಅಧ್ಯಾಯ ಮೂರು ವ್ಯವಕಲನ. ಸೊ ಈ ಪಾಠದಲ್ಲಿ ನೀವು ಏನೇನು ಕಲಿತೀರಪ್ಪ ಅಂತಂದರೆ, ಈ ಕೆಳಗೆ ಕೊಟ್ಟಿದ್ದಾರೆ ಟೇಬಲ್ನಲ್ಲಿ, ಅದನ್ನು ನೋಡೋಣ. ನೀವು ಈ ಅಧ್ಯಾಯದ ಅಧ್ಯಯನದ ನಂತರ ಕೆಳಗಿನ ಸಾಮರ್ಥ್ಯಗಳನ್ನು ಗಳಿಸುವಿರಿ. ಕೊಟ್ಟಿರುವ ಐದು ಅಂಕಿಯ ಸಂಖ್ಯೆಯನ್ನು ಇನ್ನೊಂದು ಐದು ಅಂಕಿಯ ಸಂಖ್ಯೆಯಿಂದ ದಶಕವಿಲ್ಲದೆ ವ್ಯವಕಲನ ಮಾಡುವುದು. ಎರಡು ಇಂಪಾರ್ಟೆಂಟ್ ಇವೆ. ಒಂದು ದಶಕವಿಲ್ಲದೆ ವ್ಯವಕಲನ ಮಾಡುವುದು, ಇನ್ನೊಂದು ಮುಂದೆ ಬರುತ್ತೆ ಕೊಟ್ಟಿರುವ ಐದು ಅಂಕಿಯ ಸಂಖ್ಯೆಯನ್ನು ಇನ್ನೊಂದು ಐದು ಅಂಕಿಯ ಸಂಖ್ಯೆಯಿಂದ ದಶಕವಿರುವ ಹಾಗೆ ವ್ಯವಕಲನ ಮಾಡುವುದು. ಒಂದೇ ರೀತಿ ದಶಕವಿಲ್ಲದೆ ಇನ್ನೊಂದು ದಶಕವಿರುವಂತೆ ವ್ಯವಕಲನ ಮಾಡುವುದು. ಅದಾದಮೇಲೆ ಮೂರನೇದು ಬರುತ್ತೆ, ಕೊಟ್ಟಿರುವ ಐದು ಅಂಕಿಯ ಕೊಟ್ಟಿರುವ ನಾಲ್ಕು ಅಂಕಿಯ ಸಂಖ್ಯೆಯನ್ನು ಇನ್ನೊಂದು ಐದು ಅಂಕಿಯ ಸಂಖ್ಯೆಯಿಂದ ವ್ಯವಕಲನ ಮಾಡುವುದು. ಅಂದರೆ ಒಂದು ಕೊಟ್ಟಿರುವ ನಾಲ್ಕು ಅಂಕಿ ಸಂಖ್ಯೆಯನ್ನ ಐದು ಅಂಕಿ ಸಂಖ್ಯೆಯಿಂದ ಕಳೆಯಬೇಕು, ಸೊ ವ್ಯವಕಲನ ಮಾಡುವುದು. ಅದಾದಮೇಲೆ ಐದು ಅಂಕಿಯ Sankhegalu ವ್ಯವಕಲನವನ್ನು ಆಧರಿಸಿ ವಾಕ್ಯರೂಪದ ಸಮಸ್ಯೆಗಳನ್ನು ಬಿಡಿಸುವುದು. ವಾಕ್ಯರೂಪ ಅಂದ್ರೆ ಅದನ್ನ ನಮ್ಮ ವಾಕ್ಯ ರೂಪದಲ್ಲಿ ಕೊಟ್ಟಿರ್ತಾರೆ, ಅದನ್ನು ನಾವು ಬಿಡಿಸಬೇಕಷ್ಟೇ. ನಾವು ನಾಲ್ಕು ಅಂಕಿಯ ಸಂಖ್ಯೆಗಳ ವ್ಯವಕ ವ್ಯವಕಲನವನ್ನು ಸ್ಮರಿಸಿಕೊಳ್ಳೋಣ. ಪುನರಾವರ್ತನೆ ಅಭ್ಯಾಸ ನೀವು ಈಗ ಆಲ್ರೆಡಿ ಇದನ್ನ ಕಲ್ತಿದ್ದೀರಾ, ಆದರೂ ನೋಡೋಣ. ಒಂದು ವ್ಯವಕಲನ ಮಾಡಿರಿ. ಅದಾದಮೇಲೆ ನಾವು ನೋಡೋಣ ಇಲ್ಲಿ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಹತ್ತು ಸಾವಿರ ಇಲ್ಲಿ ಬರಲ್ಲ, ಯಾಕಂದರೆ ಇದು ನಾಲ್ಕು ಅಂಕಿ ಸಂಖ್ಯೆ ಮಾತ್ರ, ಆಯಿತಾ? ಸೊ ಇವು ನಾಲ್ಕೇ ಬರುತ್ತೆ. ಯಾವುದರಲ್ಲಿ? ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೆಂಟು ಮೈನಸ್ ಎಷ್ಟಿದೆ ಅದು? ಮೂರು ಸಾವಿರದ ಎರಡು ನೂರ ಹದಿನಾಲ್ಕು. ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು ಉಳಿಯುತ್ತೆ, ಎರಡರಲ್ಲಿ ಒಂದು ಹೋದರೆ ಒಂದು, ಐದರಲ್ಲಿ ಎರಡು ಹೋದರೆ ಮೂರು, ನಾಲ್ಕರಲ್ಲಿ ಮೂರು ಹೋದರೆ ಒಂದು. ಸೊ ಇದರ ಉತ್ತರ ಒಂದು ಸಾವಿರದ ಮೂರುನೂರ ಹದಿನಾಲ್ಕು, ಒಂದು ಸಾವಿರದ ಮೂರುನೂರ ಹದಿನಾಲ್ಕು ಆಗುತ್ತೆ. ಇನ್ನೆರಡನೇ ಅದೇ ರೀತಿ ಎರಡನೇ ಲೆಕ್ಕ ನೋಡೋಣ.
ಆರು ಸಾವಿರದ ನಾಲ್ಕುನೂರ ಐವತ್ತ್ಮೂರು ಮೈನಸ್ ಎಷ್ಟು? ಐದು ಸಾವಿರದ ಮೂರುನೂರ ಎರಡನ್ನು ಕಳೀಬೇಕು. ಮೂರಲ್ಲಿ ಎರಡು ಹೋದರೆ ಒಂದು, ಐದರಲ್ಲಿ ಸೊನ್ನೆ ಹೋದರೆ ಐದು, ನಾಲ್ಕರಲ್ಲಿ ಮೂರು ಹೋದರೆ ಒಂದು, ಆರಲ್ಲಿ ಐದು ಹೋದರೆ ಒಂದು. ಸೊ ಇದರ ಉತ್ತರ ಒಂದು ಸಾವಿರದ ಒಂದು ನೂರ ಐವತ್ತೊಂದು. ಇದು ಎರಡನೇ ಉತ್ತರ ಆಯ್ತಲ್ವಾ? ಇನ್ನು ಮೂರನೇದು ನೋಡೋಣ. ಮೂರನೇ ಲೆಕ್ಕ ಮೂರು ಸಾವಿರದ ಏಳ್ನೂರ ಐವತ್ತೊಂಬತ್ತು ಎರಡು ಸಾವಿರದ ಒಂದು ನೂರ ಐವತ್ತಾರು ಒಂಬ ಮೈನಸ್ ಒಂಬತ್ತರಲ್ಲಿ ಆರು ಹೋದರೆ ಎಷ್ಟು? ಮೂರು, ಐದರಲ್ಲಿ ಐದು ಹೋದರೆ ಸೊನ್ನೆ, ಏಳರಲ್ಲಿ ಒಂದು ಹೋದರೆ ಆರು, ಮೂರಲ್ಲಿ ಎರಡು ಹೋದರೆ ಒಂದು. ಸೊ ಇದರ ಉತ್ತರ ಒಂದು ಸಾವಿರದ ಆರುನೂರ ಮೂರು. ತಿಳಿತಲ್ವಾ? ಸೊ ಇದು Vyavakalana ಮಾಡಿರಿ ಅಭ್ಯಾಸ ಒಂದು ಆಯಿತು. ಸೊ ಇನ್ನೇನು ಮಾಡೋಣ, ನೆಕ್ಸ್ಟ್ ನೋಡೋಣ. ಇದು ವ್ಯವಕಲನ ಮಾಡಿರಿ ಇದೆ ಆಯಿತಾ. ಆರು ಸಾವಿರದ ಒಂದು ನೂರ ಇಪ್ಪತ್ತ್ಮೂರು ಮೈನಸ್ ಎಷ್ಟಿದೆ? ಮೂರು ಸಾವಿರದ ಐದುನೂರ ಎಂಬತ್ತಾರು. ಮೂರಲ್ಲಿ ಆರು ಹೋಗುತ್ತಾ? ಹೋಗಲ್ಲ. ಸೊ ಅದಕ್ಕೇನು ಮಾಡ್ತೀವಿ ನಾವು? ಒಂದನ್ನು ದಶಕ ತೆಗೆದುಕೊಳ್ತೇವೆ. ಸೊ ಒಂದು ದಶಕ ತೆಗೆದುಕೊಂಡ್ರೆ ಇದು ಹದಿಮೂರು ಆಗುತ್ತೆ. ಹದಿಮೂರಲ್ಲಿ ಆರು ಹೋದರೆ ಹದಿಮೂರಲ್ಲಿ ಆರು ಹೋದರೆ ಏಳು, ಕರೆಕ್ಟ್ ಅಲ್ವಾ? ಈ ದಶಕ ತಗೊಂಡ್ ತಗೊಂಡಿದ್ದು ಇಲ್ಲಿ ಮೈನಸ್ ಒಂದು ಅಂತ ಬರ್ಕೊಳ್ಬೇಕು. ಇದು ಎರಡು ಮೈನಸ್ ಒಂದು ಎಷ್ಟಾಯಿತು? ಒಂದು. ಒಂದು ಬರ್ಕೊಳ್ಳೋಣ. ಆಮೇಲೆ ಈ ಒಂದರಲ್ಲಿ ಎಂಟು ಹೋಗುತ್ತಾ? ಹೋಗಲ್ಲ. ಸೊ ಅದಕ್ಕೇನು ಮಾಡೋಣ, ಈ ನಮ್ ಈ ಸಂಖ್ಯೆಯಿಂದ ಮತ್ತೊಂದು ದಶಕ ತೆಗೆದುಕೊಳ್ಳೋಣ. ಸೊ ಹನ್ನೊಂದರಿಂದ ಎಂಟು ಹೋದರೆ ಎಷ್ಟು? ಮೂರು ಉಳಿಯುತ್ತಲ್ವಾ? ಸೊ ಮೂರು ಬರ್ಕೊಳ್ಳೋಣ. ಅದಾದಮೇಲೆ ಇಲ್ಲೊಂದು ದಶಕ ತಗೊಂಡ್ಕೊಂಡು ಮೈನಸ್ ಒನ್ ಮಾಡಿ, ಅದ ಒಂದು ಮೈನಸ್ ಒಂದು ಇಲ್ಲಿ ಸೊನ್ನೆ ಬರ್ಕೊಳ್ಳಿ, ಸೊನ್ನೆ ಆಯ್ತಲ್ವಾ? ಸೊ ನಾವು ಸೊನ್ನೆಯಲ್ಲಿ ಐದು ಹೋಗುತ್ತಾ ಇಲ್ಲ, ಇಲ್ಲಿಂದ ಒಂದು ದಶಕ ತೆಗೆದುಕೊಳ್ಳಿ. ಮತ್ತೆ ಹತ್ತು, ಹತ್ತರಲ್ಲಿ ಐದು ಹೋದರೆ ಐದು ಬರುತ್ತೆ. ಅದಾದಮೇಲೆ ಆರರಲ್ಲಿ ಮೂರು ಹೋದರೆ ಮೂರು. ಸೊ ಮೂರು ಸಾವಿರದ ಆರುನೂರ ಐವತ್ತ ಮೂರು, ಕರೆಕ್ಟ್ ಅಲ್ವಾ? ಆರು ಸಾವಿರದ ಒಂದೂರ ಇಪ್ಪತ್ತ್ಮೂರು ಮೈನಸ್ ಮೂರು ಸಾವಿರದ ಐದುನೂರ ಎಂಬತ್ತಾರು. ಹಾಂ ಇಲ್ಲಿ ಸಾರಿ, ಸೊ ಈ ದಶಕ ಒಂದು ತಗೊಂಡಿದ್ದೀವಲ್ಲ, ಇಲ್ಲಿ ಮೈನಸ್ ಒನ್ ಮಾಡಿ. ಸೊ ಇದೆಷ್ಟಾಗುತ್ತೆ? ಆರು ಮೈನಸ್ ಒಂದು ಐದು, ಐದು ಮೈನಸ್ ಮೂರು ಎರಡು. ಸೊ ಇದರ ಉತ್ತರ ಎರಡಿದು.
ಎರಡು ಸಾವಿರದ ಐದುನೂರ ಮೂವತ್ತೇಳು ಆಯ್ತಲ್ವಾ? ಸೊ ಇದು ಹೀಗೆ ಬಿಡಿಸೋದು, ಇದು ದಶಕ ತೆಗೆದುಕೊಂಡು ಬಿಡಿಸುವ ವಿಧಾನ. ಸೊ ಇನ್ನು ನೋಡೋಣ, ಎಂಟು ಸಾವಿರ ಆಯ್ತಾ? ಅದಾದಮೇಲೆ ಮೈನಸ್ ಮೈನಸ್ ನಾಲ್ಕು ಸಾವಿರದ ಆರುನೂರ ಹದಿನೇಳು. ಸೊನ್ನೆಯಲ್ಲಿ ಏಳು ಹೋಗುತ್ತಾ? ಇಲ್ಲ, ಒಂದು ದಶಕ ತೆಗೆದುಕೊಳ್ಳಿ, ಹತ್ತು. ಹತ್ತರಲ್ಲಿ ಏಳು ಹೋದರೆ ಮೂರು. ಸೊ ಇಲ್ಲಿ ಸೊನ್ನೆ, ಇದು ಒಂದು ದಶಕ ಮೈನಸ್ ಒನ್ನು ಇಲ್ಲಿ ಮಾಡಿ. ಸೊ ಇದು ಮೈನಸ್ ಒನ್ ಆಗುತ್ತೆ. ಸೊ ಮೈನಸ್ ಒನ್ ಅಂದರೆ ಈ ಸೊನ್ನೆಯಲ್ಲಿ ಒಂದು ಹೋಗಲ್ಲ, ಅದಕ್ಕೇನು ಮಾಡಿ ಮತ್ತೊಂದು ದಶಕ ತೆಗೆದುಕೊಳ್ಳಿ. ಈ ಮೈನ ಈ ಈ ದಶಕ ತೆಗೆದುಕೊಂಡ್ರೆ ಎಷ್ಟಾಗುತ್ತೆ? ಹತ್ತು. ಈ ಮೈನಸ್ ಒನ್ ಮಾಡಬೇಕಲ್ಲ ಇಲ್ಲಿ ಮೈನಸ್ ಒನ್ನು. ಸೊ ಹಿಂಗೆ ಮಾಡಿದ್ರೆ ಇದು ಎಷ್ಟಾಗುತ್ತೆ? ಒಂಬತ್ತು. ಒಂಬತ್ತರಲ್ಲಿ ಒಂದು ಹೋದರೆ ಎಷ್ಟು? ಎಂಟು. ಅದಾದಮೇಲೆ ಇಲ್ಲಿ ದಶಕ ತೆಗೆದುಕೊಂಡಿರ್ತಾರಲ್ಲ, ಇಲ್ಲಿ ಮೈನಸ್ ಒನ್ ಅಂತ ಬರ್ಕೊಳ್ಳಿ. ಸೊ ಸೊನ್ನೆಯಲ್ಲಿ ಮತ್ತೆ ಆರು ಹೋಗಲ್ಲ, ಮತ್ತೊಂದು ದಶಕ ತೆಗೆದುಕೊಳ್ಳಿ, ಹತ್ತು. ಇದು ಮೈನಸ್ ಒನ್ ಹಾಗೆ ಬರ್ಕೊಳ್ಳಿ. ಮತ್ತೆ ಇಲ್ಲಿ ಒಂಬತ್ತಾಗುತ್ತೆ. ಒಂಬತ್ತರಲ್ಲಿ ಆರು ಹೋದರೆ ಮೂರು ಆಯಿತಾ? ಅದಾದಮೇಲೆ ಇಲ್ಲಿ ಮತ್ತೊಂದು ದಶಕ ತೆಗೆದುಕೊಂಡಿದ್ದಾರಲ್ಲ, ಅದು ಒಂದು ಮೈನಸ್ ಮಾಡಿ ಇಲ್ಲಿ ಇದೆಷ್ಟಾಗುತ್ತೆ? ಏಳು. ಏಳರಲ್ಲಿ ನಾಲ್ಕು ಹೋದರೆ ಎಷ್ಟು? ಮೂರು. ನೋಡಿ ಇವಾಗ ಎಷ್ಟು? ಎಂಟು ಸಾವಿರದಲ್ಲಿ ನಾಲ್ಕು ಸಾವಿರದ ಆರುನೂರ ಹದಿನೇಳನ್ನು ಕಳೆದರೆ ಉತ್ತರ ಬರುವುದು ಮೂರು ಸಾವಿರದ ಮೂರುನೂರ ಎಂಬತ್ತ್ಮೂರು. ಮೂರು ಸಾವಿರದ ಮೂರುನೂರ ಎಂಬತ್ತ್ಮೂರು ಇದು ಎರಡನೇ ಉತ್ತರ. ಇನ್ನು ಹಾಗೆ ಮೂರನೇ ಮೂರನೇದು ಬಿಡಿಸೋಣ. ಇದು ಮೂರು ಸಾವಿರದ ಐದುನೂರ ಅರವತ್ನಾಲ್ಕು ಮೈನಸ್ ಒಂದು ಸಾವಿರದ ಮೂರುನೂರ ನಲವತ್ತೈದು. ಇಷ್ಟು ಮಾಡಿ. ಯಾವ್ಯಾವ್ದು ಹೇಳಿದ್ದಾರೆ ಇವಾಗ? ಮೂರು ಸಾವಿರದ ಐದುನೂರ ಅರವತ್ನಾಲ್ಕರಲ್ಲಿ ಒಂದು ಸಾವಿರದ ಮೂರುನೂರ ನಲವತ್ತೈದನ್ನು ಕಳಿಬೇಕು. ನಾಲ್ಕರಲ್ಲಿ ಐದು ಹೋಗುತ್ತಾ? ಇಲ್ಲ. ಒಂದು ದಶಕ ತೆಗೆದುಕೊಳ್ಳಿ. ಒಂದಿಲ್ಲಿ ದಶಕ ತೆಗೆದುಕೊಂಡ್ರೆ ಇಲ್ಲಿ ಮೈನಸ್ ಒನ್ ಅಂತ ಬರಿಬೇಕು. ಓಕೆ, ಹದಿನಾಲ್ಕರಲ್ಲಿ ಐದು ಹೋದರೆ ಎಷ್ಟು? ಒಂಬತ್ತಾಗುತ್ತೆ ಅಲ್ವಾ? ಸೊ ಇಲ್ಲಿ ಆರು ಮೈನಸ್ ಒಂದು ಎಷ್ಟಾಗುತ್ತೆ? ಐದು ಅಂತ ಬರ್ಕೊಳ್ಳಿ. ಸೊ ಐದರಲ್ಲಿ ನಾಲ್ಕು ಹೋದರೆ ಒಂದು, ಕರೆಕ್ಟ್ ಅಲ್ವಾ? ಅದಾದಮೇಲೆ ಐದರಲ್ಲಿ ಮೂರು ಹೋದರೆ ಎರಡು, ಮೂರಲ್ಲಿ ಒಂದು ಹೋದರೆ ಎರಡು. ಸೊ ಇದರ ಉತ್ತರ ಎಷ್ಟಾಯಿತು? ಎರಡು ಸಾವಿರದ ಎರಡು ನೂರ ಹತ್ತೊಂಬತ್ತು ಆಯಿತು. ಎರಡು ಮೂರು ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಇದೆ. ನೋಡೋಣ, ಇನ್ನು ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ ಅಂತ ಇದೆ.
ಹ್ಮ್ ಕೆಳಗಿನ ಸಮಸ್ಯೆ. ಓಕೆ, ಹ್ಮ್ ಇಲ್ಲಿದೆ ನೋಡಿ, ಇಲ್ಲಿದೆ ಎರಡು. ಒಂದು ಕಾರ್ಖಾನೆಯು ಒಂದು ಕಾರ್ಖಾನೆ ಒಂದು ಕಾರ್ಖಾನೆಯು ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಡಬ್ಬಗಳನ್ನು ತಯಾರಿಸಿದೆ. ಅದರಲ್ಲಿ ಅದರಲ್ಲಿ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಡಬ್ಬಗಳನ್ನು ಮಾರಾಟವಾದರೆ ಉಳಿದ ಡಬ್ಬಗಳ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ನಮಗೆ ಇಲ್ಲಿ ಲೆಕ್ಕ ಕೊಟ್ಟಿದ್ದಾರೆ ಅಲ್ವಾ? ಸೊ ನಾವೇನ್ ಮಾಡ್ಬೇಕಿನ್ನ, ನಾವು ಮೊದಲು ಬಿಡಿ ಹತ್ತು ನೂರು ಸಾವಿರ ಅಂತ ಬರ್ಕೊಳ್ಳೋಣ, ಆಯ್ತಾ? ಅದಾದ್ಮೇಲೆ ಇನ್ನೇನು ಮಾಡಬೇಕು, ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಡಬ್ಬಗಳು ತಯಾರಿಸಿದೆ, ತಯಾರಿಸಿದ ಡಬ್ಬಗಳಿವು, ಆಯ್ತಾ? ಮೈನಸ್ ಅದರಲ್ಲಿ ಡಬ್ಬಗಳು ಮಾರಾಟ ಮಾರಾಟವಾದ ಡಬ್ಬಗಳೆಷ್ಟು? ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು, ಆಯ್ತಾ? ಸೊ ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಮೂರಲ್ಲಿ ಎರಡು ಹೋದರೆ ಒಂದು, ಐದರಲ್ಲಿ ನಾಲ್ಕು ಹೋದರೆ ಒಂದು, ಎಂಟರಲ್ಲಿ ಐದು ಹೋದರೆ ಮೂರು. ಸೊ ನಾವೇನು ಮಾಡೋಣ, ಎಂಟು ಸಾವಿರದ ಐದುನೂರ ಮೂವತ್ತ್ನಾಲ್ಕು ಮೈನಸ್ ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಮಾಡಿದರೆ ನಮಗೆ ಉತ್ತರ ಬರುವುದು ಮೂರು ಸಾವಿರದ ಒಂದು ನೂರ ಹದಿಮೂರು. ಇದು ಇದರ ಉತ್ತರ, ಆಯ್ತಾ? ಇಷ್ಟೇ ಅದು. ಇನ್ನು ಎರಡನೇ ಲೆಕ್ಕಕ್ಕೆ ಹೋಗೋಣ. ಎರಡನೇ ಲೆಕ್ಕ ಹೇಗಿದೆ ನೋಡಿ. ಎರಡನೇ ಲೆಕ್ಕ, ಒಂದು ತಾಲೂಕಿನಲ್ಲಿ ಎಲ್ಲ ಶಾಲೆಗಳ ಐದನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟಿದೆ. ಇದರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಮೂರು ಸಾವಿರದ ಐದುನೂರ ಎಪ್ಪತ್ತೆರಡು, ಗಂಡು ಮಕ್ಕಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೊ ಒಟ್ಟು ಸಂಖ್ಯೆ, ಒಟ್ಟು ಐದನೇ ತರಗತಿಗಳ ಒಟ್ಟು ಐದನೇ ತರಗತಿಯ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ಬಿಡಿ, ಹತ್ತು, ನೂರು, ಸಾವಿರ ಎಷ್ಟಿದೆ? ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಮೈನಸ್ ಅದರಲ್ಲಿ ಹೆಣ್ಣು ಮಕ್ಕಳು ಎಷ್ಟಿದ್ದಾರೆ? ಮೂರು ಸಾವಿರದ ಐದುನೂರ ಎಪ್ಪತ್ತೆರಡು. ಇನ್ನೇನು ಮಾಡ್ತಾರೆ, ಈ ಒಟ್ಟು ಒಟ್ಟು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ, ಇದು ಹೆಣ್ಣು ಮಕ್ಕಳ ಸಂಖ್ಯೆಯನ್ನು ಮೈನಸ್ ಮಾಡಿದ್ರೆ ನಮಗೆ ಉಳಿಯೋದು ಗಂಡು ಮಕ್ಕಳ ಸಂಖ್ಯೆ. ಇದು ಕರೆಕ್ಟಾ? ಎಷ್ಟಿದೆ? ಐದು ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ನಾವು ಮೂರು ಸಾವಿರದ ಐದುನೂರ ಎಪ್ಪತ್ತೆರಡನ್ನ ಕಳೀಬೇಕು. ಸೊ ಎಂಟರಲ್ಲಿ ಎರಡು ಹೋದರೆ ಆರು, ಎರಡರಲ್ಲಿ ಏಳು ಹೋಗುತ್ತಾ? ಇಲ್ಲ. ಒಂದು ದಶಕ ತೆಗೆದುಕೊಳ್ಳಿ, ಅದೇ ಮೈನಸ್ ಒನ್ನನ್ನು ಇಲ್ಲಿ ಬರ್ಕೊಳ್ಳಿ. ಆಯಿತಾ? ಹನ್ನೆರಡರಲ್ಲಿ ಏಳು ಹೋದರೆ ಐದು, ಕರೆಕ್ಟ್ ಅಲ್ವಾ? ಏಳು ಮೈನಸ್ ಒಂದು ಎಷ್ಟು? ಆರು. ಆರರಲ್ಲಿ ಐದು ಹೋದರೆ ಒಂದು, ಅದಾದಮೇಲೆ ಐದರಲ್ಲಿ ಮೂರು ಹೋದರೆ ಎರಡು. ಸೊ ಇದು ದಶಕ ತೆಗೆದುಕೊಂಡು ಮಾಡುವ ಲೆಕ್ಕ. ಎರಡು ಸಾವಿರದ ಒಂದೂರ ಐವತ್ತಾರು. ಹ್ಮ್ ಆಯ್ತು ಇದು. ಅದಾದಮೇಲೆ ಮುಂದಿನ ಲೆಕ್ಕ ನೋಡೋಣ. ಮುಂದಿನ ಲೆಕ್ಕ ಯಾವುದಿದೆ? ಸಂಜೀವನ ಹತ್ತಿರ ಎಂಟು ಸಾವಿರದ ಐದುನೂರ ಇಪ್ಪತ್ನಾಲ್ಕು ರೂಪಾಯಿಗಳಿವೆ. ಅವನು ಎರಡು ಸಾವಿರದ ಒಂಬತ್ನೂರ ಮೂವತ್ತೇಳನ್ನು ಅನಾಥಾಲಯದ ಸಮಿತಿಗೆ ದಾನ ಮಾಡುತ್ತಾನೆ. ಅವನ ಹತ್ತಿರ ಉಳಿದ ಹಣವೆಷ್ಟು? ಅವನ ಹತ್ತಿರ ಟೋಟಲ್ ಎಷ್ಟು ರೂಪಾಯಿ ಇವೆ? ಎಂಟು ಸಾವಿರದ ಐದುನೂರ ಇಪ್ಪತ್ನಾಲ್ಕು ರೂಪಾಯಿಗಳಿವೆ. ಅವನು ಮೈನಸ್ ಎಷ್ಟು ಕೊಡ್ತಾನೆ ಅನಾಥಾಲಯಕ್ಕೆ? ಎರಡು ಸಾವಿರದ ಒಂಬತ್ನೂರ ಮೂವತ್ತೇಳು ಕೊಡ್ತಾನೆ. ಆಯಿತಾ? ಸೊ ನಾವಿನ್ನೇನು ಮಾಡಬೇಕು? ಎಂಟು ಸಾವಿರದ ಐದುನೂರ ಇಪ್ಪತ್ನಾಲ್ಕರಲ್ಲಿ ಎರಡು ಸಾವಿರದ ಒಂಬತ್ನೂರ ಮೂವತ್ತೇಳನ್ನು ಕಳೆಯಬೇಕು. ಇನ್ನು ನೋಡಬೇಕು, ನಾಲ್ಕರಲ್ಲಿ ಏಳು ಹೋಗುತ್ತಾ? ಹೋಗಲ್ಲ. ಏನು ಮಾಡಿ? ದಶಕ ತೆಗೆದುಕೊಳ್ಳಿ, ಇಲ್ಲಿ ಮೈನಸ್ ಒನ್ ಬರ್ಕೊಳ್ಳಿ. ಹದಿನಾಲ್ಕರಲ್ಲಿ ಏಳು ಹೋದರೆ ಏಳು. ಆಯಿತಾ? ಇನ್ನು ಎರಡು ಮೈನಸ್ ಒಂದು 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 ಉಳಿಯುತ್ತೆ. ಈ ಒಂದರಲ್ಲಿ ಮೂರು ಹೋಗುತ್ತಾ? ಇಲ್ಲ. ಸೊ ಇನ್ನೇನು ಮಾಡಿ? ಮತ್ತೊಂದು ದಶಕ ದಶಕ ತೆಗೆದುಕೊಳ್ಳಿ. ಇದು ಹನ್ನೊಂದಾಯಿತು. ಹನ್ನೊಂದರಲ್ಲಿ ಮೂರು ಹೋದರೆ ಎಂಟು. ಈ ದಶಕ ತೆಗೆದುಕೊಂಡಿದ್ದನ್ನು ಮೈನಸ್ ಒನ್ ಇಲ್ಲಿ ಬರ್ಕೊಳ್ಳಿ. ಐದು ಮೈನಸ್ ಒಂದು ಎಷ್ಟು? ನಾಲ್ಕು ಉಳಿಯಿತು. ನಾಲ್ಕರಲ್ಲಿ ಒಂಬತ್ತು ಹೋಗುತ್ತಾ? ಇಲ್ಲ. ಸೊ ಇನ್ನೇನು ಮಾಡಿ? ದಶಕ ತೆಗೆದುಕೊಳ್ಳಿ ಮತ್ತೊಂದು, ಇಲ್ಲಿ ಮೈನಸ್ ಒನ್ ಅಂತ ಬರ್ಕೊಳ್ಳಿ. ಹದಿನಾಲ್ಕರಲ್ಲಿ ಒಂಬತ್ತು ಹೋದರೆ ಎಷ್ಟು? ಐದು. ಕರೆಕ್ಟ್ ಅಲ್ವಾ? ಸೊ ಎಂಟು ಮೈನಸ್ ಒಂದು ಏಳು, ಏಳರಲ್ಲಿ ಎರಡು ಹೋದರೆ ಐದು. ಸೊ ಅವನ ಹತ್ರ ಉಳಿದ ರೂಪಾಯಿಗಳು ಎಷ್ಟು? ಐದು ಸಾವಿರದ ಐದುನೂರ ಎಂಬತ್ತೇಳು ರೂಪಾಯಿಗಳು ಮಾತ್ರ. ಆಯ್ತಲ್ವಾ? ಸೊ ದಶಕವಿಲ್ಲದಂತೆ ಐದು ಅಂಕಿಗಳ ಸಂಖ್ಯೆಗಳ ವ್ಯವಕಲನವನ್ನು ಮಾಡುವುದು. ಇನ್ನು ಮುಂದಿನ ನೋಡೋಣ ಏನಿದೆ ಇಲ್ಲಿ. ಓಕೆ, ದಶಕವಿಲ್ಲದಂತೆ ಐದು ಅಂಕಿ ಸಂಖ್ಯೆಗಳ ವ್ಯವಕಲನ ಮಾಡುವುದು. ನಾಲ್ಕು ಅಂಕಿಗಳ ವ್ಯವಕಲನ ಸ್ಮರಿಸಿಕೊಳ್ಳಿರಿ, ಅದರಂತೆ ಮುಂದುವರಿಯಿರಿ. ಬಿಡಿ ಹತ್ತು, ನೂರು, ಸಾವಿರ ಮತ್ತು ಹತ್ತು ಸಾವಿರ ಈ ಕ್ರಮದಲ್ಲಿ ಅಂಕಿಗಳನ್ನು ಕಳೆಯುವುದನ್ನು ಸ್ಮರಿಸಿಕೊಳ್ಳಿ. ಆಯ್ತಾ? ಸೊ ಒಂದನೇದು ಇಲ್ಲಿ ಒಂದು ಜಾಸ್ತಿ ಬರುತ್ತೆ, ಹತ್ತು ಸಾವಿರ. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ. ಎಷ್ಟು ಕೊಟ್ಟಿದ್ದಾರೆ? ಎಪ್ಪತ್ತೈದು ಸಾವಿರದ ಮೂರುನೂರ ಎಂಬತ್ತೊಂಬತ್ತು ಮೈನಸ್ ಮೂವತ್ತೆರಡು ಸಾವಿರದ ಒಂದೂರ ಎಪ್ಪತ್ನಾಲ್ಕು. ಈ ನಮ್ ಈ ಸಂಖ್ಯೆಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಇದೆ ನಮಗೆ.
ಇನ್ನು ನೋಡೋಣ, ಇದು ದಶಕವಿಲ್ಲದೆ ಆಗಿದೆ. ಹ್ಮ್ ಇಲ್ಲಿ ಏಳಿದೆ, ಐದು, ಮೂರು, ಮೂರಿದೆ ಅಲ್ವಾ? ನೂರಲ್ಲಿ ಮೂರರ ಸ್ಥಾನಕ್ಕೆ ನೂರರ ಸ್ಥಾನಕ್ಕೆ ಮೂರಿದೆ, ಇಲ್ಲಿ ಎಂಟಿದೆ, ಇಲ್ಲಿ ಒಂಬತ್ತಿದೆ, ಆಯ್ತಲ್ವಾ? ಇದು ಎಪ್ಪತ್ತೈದು ಸಾವಿರದ ಮೂರ್ನೂರ ಎಂಬತ್ತೊಂಬತ್ತು. ಇನ್ನು ಮೂವತ್ತೆರಡು ಸಾವಿರದ ಒಂದೂರ ಎಪ್ಪತ್ನಾಲ್ಕು ಆಯ್ತಾ? ಈಕ್ವಲ್ ಟು ವ್ಯತ್ಯಾಸ ಕಂಡುಹಿಡಿಯಿರಿ. ಇಲ್ಲಿ ಎಷ್ಟಿವೆ? ಒಂಬತ್ತು ಮಾವಿನ ಹಣ್ಣುಗಳಿವೆ ಇಲ್ಲಿ. ಒಂಬತ್ತು ಮೈನಸ್ ನಾಲ್ಕು, ಒಂಬತ್ತರಲ್ಲಿ ಇಲ್ಲಿ ನಾಲ್ಕು ಹೋದರೆ ಎಷ್ಟು ಉಳಿತಿದು? ಮೂರು, ಎರಡು, ಐದು. ಐದನ್ನ ಕೆಳಗಡೆ ಬರ್ಕೊಳ್ಳಿ. ಒಂಬತ್ತರಲ್ಲಿ ನಾಲ್ಕು ಹೋದರೆ ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು ಆಯ್ತಾ? ಇನ್ನು ಎಂಟರಲ್ಲಿ ಏಳು ಹೋದರೆ ಒಂದು, ಮೂರಲ್ಲಿ ಒಂದು ಹೋದರೆ ಎರಡು, ಅದಾದ್ಮೇಲೆ ಐದರಲ್ಲಿ ಎರಡು ಹೋದರೆ ಮೂರು, ಏಳರಲ್ಲಿ ಮೂರು ಹೋದರೆ ನಾಲ್ಕು. ನಲವತ್ತ್ಮೂರು ಸಾವಿರದ ಎರಡು ನೂರ ಹದಿನೈದು ಬಂತಲ್ವಾ? ಇಷ್ಟೆ. ಇದು ದಶಕವಿಲ್ಲದೆ ಹಾಗೆ ವ್ಯವಕಲನ ಮಾಡುವುದು. ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಎರಡು ಸಂಖ್ಯೆಗಳನ್ನು ಬರೆಯುವುದನ್ನು ಗಮನಿಸಿ. ಪ್ರತಿ ಸ್ಥಾನ ಬೆಲೆ ಅಂಕಿಗಳನ್ನು ಕಳೆದಿದೆ. ಏಳು ಸಾವಿರ, ಐದು ಸಾವಿರ, ಇದು ಏಳು ಹತ್ತು ಸಾವಿರದಿದೆ, ಐದು ಸಾವಿರದಿದೆ, ಮೂರ್ನೂರು ಎಂಬತ್ತು ಒಂಬತ್ತು. ಇವನ್ನೆಲ್ಲ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರ್ಕೊಂಡಿದ್ದಾರೆ. ಅದಾದ್ಮೇಲೆ ಮೂರು ಹತ್ತು ಸಾವಿರ, ಎರಡು ಸಾವಿರ, ಒಂದು ನೂರು ಎಪ್ಪತ್ತಾಗುತ್ತೆ. ಇದು ಇದು ನಾಲ್ಕು ಬಿಡಿ. ಇವುಗಳನ್ನ ಅದೇ ಪ್ರಕಾರ ಇಲ್ಲಿ ಕಳ್ಕೊಂಡು ಹೋಗಿದ್ದಾರೆ. ಸೊ ಐದು, ಒಂದು, ಎರಡು, ಮೂರು, ನಾಲ್ಕು ಬರುತ್ತೆ. ಏಳು ಮೈನಸ್ ಮೂರು ನಾಲ್ಕು, ಐದು ಮೈನಸ್ ಎರಡು ಮೂರು, ಮೂರು ಮೈನಸ್ ಒಂದು ಎರಡು, ಎಂಟು ಮೈನಸ್ ಏಳು ಒಂದು, ಒಂಬತ್ತು ಮೈನಸ್ ನಾಲ್ಕು ಐದು ಅಂತ ಬರುತ್ತೆ. ಸೊ ಕೊನೆಗೆ ಈ ಉತ್ತರ ಕರೆಕ್ಟು, ಈ ಉತ್ತರನೂ ಕರೆಕ್ಟು. ನಾವಿನ್ ನೋಡೋಣ ಮುಂದಿಂದು. ಮೇಲಿನ ಎರಡೂ ಸಂಖ್ಯೆಗಳನ್ನು ಕಂಬ ಸಾಲಿನಲ್ಲಿ ಕಳೆಯುವುದನ್ನು ಗಮನಿಸಿ. ವ್ಯವಕಲನದ ಹಂತಗಳು. ಸಂಖ್ಯೆಗಳನ್ನು ಅವುಗಳ ಸ್ಥಾನ ಬೆಲೆ ಪ್ರಕಾರ ಕಂಬ ಸಾಲಿನಲ್ಲಿ ಬರ್ಕೊಳ್ಳಿ. ನೋಡಿಲ್ಲಿ.
ಸ್ಥಾನ ಬೆಲೆ ಪ್ರಕಾರ ಬಿಡಿಯಲ್ಲಿ ಬಿಡಿ, ಹತ್ತಲ್ಲಿ ಹತ್ತು, ನೂರಲ್ಲಿ ನೂರು, ಸಾವಿರದಲ್ಲಿ ಸಾವಿರ, ಹತ್ತು ಸಾವಿರದಲ್ಲಿ ಸಾವಿರ ಬರ್ಕೊಳ್ಳಿ. ಕಂಬ ಸಾಲಿನಲ್ಲಿ ಬರೆಯಿರಿ. ಬಿಡಿ ಸ್ಥಾನದಿಂದ ಅಂಕಿಯನ್ನು ಕಳೆಯಿರಿ. ಒಂಬತ್ತು ಮೈನಸ್ ನಾಲ್ಕು ಐದು ಅಂತಲ್ವಾ, ಐದನ್ನು ಬರೆಯಿರಿ ಕೆಳಗಡೆ ಇಲ್ಲಿ. ಅದಾದ್ಮೇಲೆ ಹತ್ತರ ಸ್ಥಾನದಲ್ಲಿನ ಅಂಕಿಯನ್ನು ಕಳೆಯಿರಿ. ಎಂಟು ಮೈನಸ್ ಏಳು ಒಂದು, ಹತ್ತರ ಸ್ಥಾನದಲ್ಲಿ ಒಂದನ್ನು ಬರೆಯಿರಿ. ನೂರರ ಸ್ಥಾನದಲ್ಲಿ ಅಂಕಿಯನ್ನು ಕಳೆಯಿರಿ. ಮೂರು ಮೈನಸ್ ಒಂದು ಎರಡು, ನೂರರ ಸ್ಥಾನದಲ್ಲಿ ಎರಡನ್ನು ಬರೆಯಿರಿ. ಎರಡು ಬರೆದರ. ಸಾವಿರ ಸ್ಥಾನದಲ್ಲಿ ಅಂಕಿಯನ್ನು ಕಳೆಯಿರಿ. ಐದು ಮೈನಸ್ ಎರಡು ಮೂರು, ಐದು ಮೈನಸ್ ಎರಡು ಮೂರು, ನೂರರ ಸ್ಥಾನದಲ್ಲಿ ಎರಡನ್ನು ಬರೆಯಿರಿ. ಸಾರಿ, ಸಾವಿರ ಸ್ಥಾನದಲ್ಲಿ ಮೂರನ್ನು ಬರೆಯಿರಿ. ಅದಾದಮೇಲೆ ಹತ್ತು ಸಾವಿರ ಸ್ಥಾನದಲ್ಲಿ ಅಂಕಿಯನ್ನು ಕಳೆಯಿರಿ. ಏಳು ಮೈನಸ್ ಮೂರು ನಾಲ್ಕು, ಈ ನಾಲ್ಕನ್ನು ಹತ್ತು ಸಾವಿರ ಸ್ಥಾನದಲ್ಲಿ ನಾಲ್ಕನ್ನು ಬರೆಯಿರಿ. ಆಯ್ತಾ? ಆದ್ದರಿಂದ ಎಪ್ಪತ್ತೈದು ಸಾವಿರದ ಮೂರ್ನೂರ ಎಂಬತ್ತೊಂಬತ್ತರಲ್ಲಿ ಮತ್ತು ಮೂವತ್ತೆರಡು ಸಾವಿರದ ಒಂದೂರ ಎಪ್ಪತ್ನಾಲ್ಕುಗಳ ವ್ಯತ್ಯಾಸ ನಲವತ್ತ್ಮೂರು ಸಾವಿರದ ಎರಡು ನೂರ ಹದಿನೈದು. ಈ ಮೇಲ್ಗಡೆ ಕೊಟ್ಟಿರೋ ದೊಡ್ಡ ಸಂಖ್ಯೆಗೆ ಏನಂತ ಕರೀತಾರೆ? ವ್ಯವಕಲ್ಯ. ಅದರಲ್ಲಿ ಯಾವುದನ್ನ ಕಳೀತಾ ಇದ್ದೀರಿ? ಮೂವತ್ತೆರಡು ಸಾವಿರದ ಒಂದೂರ ಎಪ್ಪತ್ನಾಲ್ಕು, ಅದಕ್ಕೆ ಏನಂತಾರೆ? ವ್ಯವಕಲಕ. ಸೊ ಈ ಎರಡರ ನಡುವೆ ಇರುವ ವ್ಯತ್ಯಾಸವನ್ನು ವ್ಯತ್ಯಾಸವೆಂದೇ ಕರೆಯುತ್ತಾರೆ. ಇಲ್ಲಿ ನೋಡಿ, ಉದಾಹರಣೆ ಎರಡಿದೆ. ಹ್ಮ್ ಇಪ್ಪತ್ತಾರು ಸಾವಿರದ ಎರಡು ನೂರ ಮೂವತ್ತೈದನ್ನು ಮೂವತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೇಳರಿಂದ ಕಳೆಯಿರಿ ಅಂತ ಇದೆ. ಇಲ್ಲಿ ಇಪ್ಪತ್ತಾರು ಸಾವಿರದ ಎರಡು ನೂರ ಮೂವತ್ತೈದು ವ್ಯವಕಲಕ ಆಗುತ್ತೆ, ಮೂವತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೇಳು ವ್ಯವಕಲ್ಯ ಆಗುತ್ತೆ. ವ್ಯವಕಲ್ಯ ಯಾವಾಗಲೂ ಮೇಲ್ಗಡೆ ಬರ್ಕೊಳ್ಬೇಕು. ಇದು ಮೇಲ್ಗಡೆ ಇದೆ ಅಲ್ವಾ? ಹತ್ತು ಸಾವಿರ ಸಾವಿರ ಹತ್ತು ಸಾವಿರ ಸಾವಿರ, ಇಲ್ಲಿ ನೂರು ಬರುತ್ತೆ, ನೂರು ಹತ್ತು ಬಿಡಿ, ಆಯ್ತಲ್ವಾ? ಮೊದಲನೇದು ವ್ಯವಕಲ್ಯ ಬರ್ಕೊಳ್ಳಿ, ಮೂವತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೇಳು. ವ್ಯವಕಲಕ ವ್ಯವಕಲಕ ಇಪ್ಪತ್ತಾರು ಸಾವಿರದ ಎರಡು ನೂರ ಮೂವತ್ತೈದನ್ನು ಬರ್ಕೊಳ್ಳಿ. ಸೊ ವ್ಯತ್ಯಾಸ ಬಿಡಿ, ಏಳು ಮೈನಸ್ ಐದು ಎರಡು, ಮೂರು ಮೈನಸ್ ಮೂರು ಸೊನ್ನೆ, ಆರು ಮೈನಸ್ ಎರಡು ನಾಲ್ಕು, ಒಂಬತ್ತು ಮೈನಸ್ ಆರು ಮೂರು, ಮೂರು ಮೈನಸ್ ಎರಡು ಒಂದು. ಸೊ ಉತ್ತರ ಹದಿಮೂರು ಸಾವಿರದ ನಾಲ್ಕುನೂರ ಎರಡು. ತಾಳೆ ಹೆಂಗೆ ನೋಡುವುದಂದ್ರೆ, ತಾಳೆ ಹೇಗೆ ನೋಡುವುದಂದ್ರೆ, ನಿಮ್ಮ ವ್ಯವಕಲಕ ಇರುತ್ತಲ್ಲ, ವ್ಯವಕಲಕ ಪ್ಲಸ್ ಕೂಡಿಸಬೇಕು ಯಾವುದನ್ನ? ವ್ಯತ್ಯಾಸವನ್ನ.
ವ್ಯವಕಲಕ್ಕೆ ವ್ಯತ್ಯಾಸವನ್ನ ಕೂಡಿಸಿದಾಗ ನಿಮ್ಗೆ ಯಾವ್ದು ಬರುತ್ತೆ ಅಂದ್ರೆ ವ್ಯವಕಲಕ ವ್ಯವಕಲ್ಯ ಬರುತ್ತೆ. ವ್ಯತ್ಯಾಸ ಎಷ್ಟಿದೆ? ಹದಿಮೂರು ಸಾವಿರದ ನಾಲ್ಕುನೂರ ಎರಡು ಪ್ಲಸ್ ವ್ಯವಕಲಕ ಎಷ್ಟಿದೆ? ಇಪ್ಪತ್ತಾರು ಸಾವಿರದ ಎರಡು ನೂರ ಮೂವತ್ತೈದು. ಇವೆರಡನ್ನೂ ಕೂಡಿದಾಗ ನಿಮಗೆ ವ್ಯವಕಲಕ ಬರುವುದು ಮೂವತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೇಳು. ಮೂವತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೇಳು. ಇದು ಇದು ಸಮ. ಅಂದ್ರೆ ಇವೆರಡು ಸಮ ಇದ್ರೆ ಮಾತ್ರ ನಿಮ್ಮ ಲೆಕ್ಕ ಕರೆಕ್ಟ್ ಅಂತ ಹೇಳ್ಬೋದು. ಇದಕ್ಕೆ ತಾಳೆ ನೋಡುವುದಂತ ಹೇಳ್ತೀವಿ. ನಿಮಗಿದು ಗೊತ್ತೇ? ವ್ಯವಕಲನವನ್ನು ತಾಳೆ ನೋಡುವಾಗ ವ್ಯತ್ಯಾಸ ಮತ್ತು ವ್ಯವಕಲಕವನ್ನು ಕೂಡಬೇಕು. ಇಲ್ಲಿ ವ್ಯತ್ಯಾಸ ವ್ಯತ್ಯಾಸ ಮತ್ತು ವ್ಯವಕಲವನ್ನು ಕೂಡಿದ್ದಾರೆ. ಇವುಗಳ ಮೊತ್ತವು ವ್ಯವಕಲಕ್ಕೆ ಸಮನಾಗಿರುತ್ತದೆ. ವ್ಯವಕಲಕ್ಕೆ ಸಮನಾಗಿದ್ದರೆ ನಿಮ್ಮ ಲೆಕ್ಕ ಕರೆಕ್ಟ್ ಅಂತ ಅರ್ಥ. ಅಂದ್ರೆ ನೀವು ಸರಿ ಮಾಡಿದ್ದೀರಿ ಅಂತ ಅರ್ಥ. ಮುಂದೆ ನೋಡೋಣ. ಉದಾಹರಣೆ ಒಂದರ ಮತ್ತು ಇತರ ವ್ಯವಕಲಕ ಲೆಕ್ಕಗಳನ್ನು ಏನಿದೆ, ಓಕೆ, ಸೊ ಇನ್ನೊಂದು ಇದನ್ನು ನೋಡೋಣ ಲಾಸ್ಟು. ಉದಾಹರಣೆ ಒಂದರ ಮತ್ತು ಇತರ ವ್ಯವಕಲಕ ಲೆಕ್ಕಗಳನ್ನು ಉತ್ತರವನ್ನು ಮೇಲಿನಂತೆ ತಾಳೆ ನೋಡಿರಿ. ಸೊ ನೀವು ಅದನ್ನ ಮನೆಯಲ್ಲಿ ಟ್ರೈ ಮಾಡಿ. ಮೇಲ್ಗಡೆ ಏನೇನು ಉದಾಹರಣೆ ಬಿಡಿಸಿದ್ವಲ್ಲ ಅವುಗಳದ್ದೆಲ್ಲ. ಉದಾಹರಣೆ ಮೂರು, ಒಬ್ಬ ತೆಂಗಿನಕಾಯಿ ವ್ಯಾಪಾರಿಯು ನಲವತ್ತೊಂಬತ್ತು ಸಾವಿರದ ಒಂದೂರ ಮೂವತ್ತೇಳು ತೆಂಗಿನಕಾಯಿಗಳನ್ನು ಖರೀದಿಸುತ್ತಾನೆ ಖರೀದಿಸಿದನು. ಒಂದು ತಿಂಗಳಿನಲ್ಲಿ ಇಪ್ಪತ್ತಾರು ಸಾವಿರದ ಒಂದೂರ ಮೂವತ್ನಾಲ್ಕು ತೆಂಗಿನಕಾಯಿಗಳು ಮಾರಾ ಮಾರಿದನು. ಅವನ ಹತ್ತಿರ ಉಳಿದ ತೆಂಗಿನಕಾಯಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ ಇಲ್ಲಿ ಒಂದು, ಅವನ ಹತ್ರ ತೆಂಗಿನಕಾಯಿಗಳು ಖರೀದಿಸಿದ ಸಂಖ್ಯೆ ಎಷ್ಟು? ನಲವತ್ತೊಂಬತ್ತು ಸಾವಿರದ ಒಂದೂರ ಮೂವತ್ತೇಳು. ಒಂದು ತಿಂಗಳಿನಲ್ಲಿ ಮಾರಿದ ತೆಂಗಿನಕಾಯಿಗಳ ಸಂಖ್ಯೆ ಇಪ್ಪತ್ತಾರು ಸಾವಿರದ ಒಂದೂರ ಮೂವತ್ನಾಲ್ಕು. ನಲವತ್ತೊಂಬತ್ತು ಸಾವಿರದ ಒಂದೂರ ಮೂವತ್ತೇಳು ಮೈನಸ್ ಇಪ್ಪತ್ತಾರು ಸಾವಿರದ ಒಂದೂರ ಮೂವತ್ನಾಲ್ಕು ಅದೆಷ್ಟು ಬಂತು? ಇಪ್ಪತ್ತ್ಮೂರು ಸಾವಿರದ ಮೂರು. ಅದನ್ನ ಹೆಂಗೆ ಲೆಕ್ಕ ಬಿಡಿಸ್ಬೇಕಂದ್ರೆ ಹತ್ತು ಸಾವಿರ, ಸಾವಿರ, ನೂರು, ಹತ್ತು ಬಿಡಿ ಈ ತರ ಟೇಬಲ್ನಲ್ಲಿ ಬರ್ಕೊಂಡು, ಸೊ ಮೇಲ್ಗಡೆ ಎಷ್ಟು ಅವನು ತೆಂಗಿನಕಾಯಿ ಎಷ್ಟು ಖರೀದಿಸಿದ್ದಾನೆ? ನಲವತ್ತೊಂಬತ್ತು ಸಾವಿರದ ಒಂದೂರ ಮೂವತ್ತೇಳು. ಅದಾದ್ಮೇಲೆ ನೀವು ಕೆಳಗಡೆ ವ್ಯವಕಲ ಕೆಳಗಡೆ ಯಾವ್ದು ಬರುತ್ತೆ? ವ್ಯವಕಲ್ಯ. ಸೊ ನೀವು ವ್ಯವಕಲಕ, ಇದು ವ್ಯವಕಲ್ಯ, ವ್ಯವಕಲ್ಯ ಮೇಲ್ಗಡೆ ಬರ್ಕೊಂಡ್ರಿ, ವ್ಯವಕಲ ಇಲ್ಲಿ ಬರ್ಕೊಂಡ್ರಿ. ಅದಾದ್ಮೇಲೆ ಏಳರಲ್ಲಿ ನಾಲ್ಕು ಹೋದ್ರೆ ಮೂರು, ಮೂರಲ್ಲಿ ಮೂರು ಹೋದ್ರೆ ಸೊನ್ನೆ, ಒಂದರಲ್ಲಿ ಒಂದು ಹೋದ್ರೆ ಸೊನ್ನೆ, ಒಂಬತ್ತರಲ್ಲಿ ಆರು ಹೋದ್ರೆ ಒಂಬತ್ತರಲ್ಲಿ ಆರು ಹೋದರೆ ಎಷ್ಟು? ಮೂರು ಅಲ್ವಾ? ಅದಾದಮೇಲೆ ನಾಲ್ಕರಲ್ಲಿ ಎರಡು ಹೋದರೆ ಎರಡು. ಸೊ ನಿಮ್ಮ ಉತ್ತರ ಇಪ್ಪತ್ತ್ಮೂರು ಸಾವಿರದ ಮೂರು. ಇಲ್ಲೂ ಬಂದಿದೆ, ಸೊ ಇಲ್ಲೂ ಬಂದಿದೆ, ಕೆಳಗಡೆನೂ ಬಂದಿದೆ. ಆದ್ದರಿಂದ ತೆಂಗಿನಕಾಯಿ ವ್ಯಾಪಾರಿಯ ಹತ್ತಿರ ಉಳಿದ ತೆಂಗಿನಕಾಯಿಗಳ ಸಂಖ್ಯೆ ಇಪ್ಪತ್ತ್ಮೂರು ಸಾವಿರದ ಮೂರು. ಇನ್ನು ದಶಕದೊಂದಿಗೆ ಐದು ಅಂಕಿಯ ವ್ಯವಕಲನವನ್ನು ಮಾಡುವುದು, ಅದು ನಾವಿನ್ನು ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ಅಲ್ಲಿಯವರೆಗೂ ನೀವು ಅಭ್ಯಾಸ ಮಾಡಿ.
Welcome to School Tech Karnataka. School Tech ಕರ್ನಾಟಕಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನ ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಇಲ್ಲಿ ಈ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬನ್ನು ಇಲ್ಲಿ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಹೇಗಂತ ನೋಡೋಣವಾ? ಸೊ ನೋಡಿ ಇಲ್ಲಿ ನೀವು ಸೊ ಇಲ್ಲಿ ಹೋಗಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಇದನ್ನ ಪ್ರೆಸ್ ಮಾಡಿದ್ಮೇಲೆ ಅಲ್ಲಿ ಮತ್ತೊಮ್ಮೆ ಆ ಬೆಲ್ಲದ ಮೇಲೆ ಒತ್ತಿ all notification on, you will receive all notification ಅಂತ ಬರುತ್ತೆ. ಸೊ ಅವಾಗ.